ಹೊಟ್ಟಿತ್ತು ಗರ್ನಾಲು ನಾಯಿಗಳ ಕೊರೆಪಾಟು, ಹಟ್ಟಿಂದ ಕೇಳುತ್ತು ಒಂಬೆಯಾದೆನಿ, ಹಟ್ಟಿಂದ ಕೇಳುತ್ತು ಒಂಬೆಯಾದೆನಿ. ಹೊಟ್ಟಿತ್ತು ಗರ್ನಾಲು ನಾಯಿಗಳ ಕೊರೆಪಾಟು, ಹಟ್ಟಿಂದ ಕೇಳುತ್ತು ಒಂಬೆಯಾದೆನಿ, ಹಟ್ಟಿಂದ ಕೇಳುತ್ತು ಒಂಬೆಯಾದೆನಿ. ಪೆಟ್ಟಿಗೆಯ ಹೊತ್ತುಂಡು ಆಳು ಪಡೆ ಬಂದಾತು, ಪೆಟ್ಟಿಗೆಯ ಹೊತ್ತುಂಡು ಆಳು ಪಡೆ ಬಂದಾತು, ಕಟ್ಟಿಪ್ಪ ತೋರಣಲಿ ಜೇನದ ಹನಿ, ಕಟ್ಟಿಪ್ಪ ತೋರಣಲಿ ಜೇನದ ಹನಿ. ಹೊಟ್ಟಿತ್ತು ಗರ್ನಾಲು ನಾಯಿಗಳ ಕೊರೆಪಾಟು, ಹಟ್ಟಿಂದ ಕೇಳುತ್ತು ಒಂಬೆಯಾದೆನಿ, ಹಟ್ಟಿಂದ ಕೇಳುತ್ತು ಒಂಬೆಯಾದೆನಿ. ಬಂದತ್ತು ದಿಬ್ಬಾಣ ಗೌಜಿಲ್ಲಿ ಜಾಲಿಂಗೆ, ಬಂದತ್ತು ದಿಬ್ಬಾಣ ಗೌಜಿಲ್ಲಿ ಜಾಲಿಂಗೆ, ಬಂದವರ ಉಪಚಾರ ಮಾಡೆಕೀಗ, ಬಂದವರ ಉಪಚಾರ ಮಾಡೆಕೀಗ. ಬಂದತ್ತು ದಿಬ್ಬಾಣ ಗೌಜಿಲ್ಲಿ ಜಾಲಿಂಗೆ, ಬಂದವರ ಉಪಚಾರ ಮಾಡೆಕೀಗ, ಬಂದವರ ಉಪಚಾರ ಮಾಡೆಕೀಗ. ಚೆಂದಲ್ಲಿ ಹಸೆ ಹಾಕಿ ಕೂರ್ಸೆಕ್ಕು ಸಾಲಾಗಿ, ಚೆಂದಲ್ಲಿ ಹಸೆ ಹಾಕಿ ಕೂರ್ಸೆಕ್ಕು ಸಾಲಾಗಿ, ಬಂಧುಗಳೇ ಕ್ಷೇಮವೇ ಕೇಳುಗಾಗ, ಬಂಧುಗಳೇ ಕ್ಷೇಮವೇ ಕೇಳುಗಾಗ. ಹೊಟ್ಟಿತ್ತು ಗರ್ನಾಲು ನಾಯಿಗಳ ಕೊರೆಪಾಟು, ಹಟ್ಟಿಂದ ಕೇಳುತ್ತು ಉಂಬೆಯಾದೆನಿ, ಹಟ್ಟಿಂದ ಕೇಳುತ್ತು ಉಂಬೆಯಾದೆನಿ. ಬೊಂಡಗಳ ಕೆತ್ತೆಕ್ಕು ನೀರಿನ ಹಂಚೆಕ್ಕು, ಬೊಂಡಗಳ ಕೆತ್ತೆಕ್ಕು ನೀರಿನ ಹಂಚೆಕ್ಕು, ದೊಂಡೆ ಪಸೆ ಆದಲ್ಲಿ ಸಂತೋಷವೇ, ದೊಂಡೆ ಪಸೆ ಆದಲ್ಲಿ ಸಂತೋಷವೇ. ಬೊಂಡಗಳ ಕೆತ್ತೆಕ್ಕು ನೀರಿನ ಹಂಚೆಕ್ಕು, ದೊಂಡೆ ಪಸೆ ಆದಲ್ಲಿ ಸಂತೋಷವೇ, ದೊಂಡೆ ಪಸೆ ಆದಲ್ಲಿ ಸಂತೋಷವೇ. ದುಂಡು ಮಲ್ಲಿಗೆ ಹೋಗು ಹಾಂಗಿಪ್ಪ ನೆಗೆ ಚಂದ, ದುಂಡು ಮಲ್ಲಿಗೆ ಹೋಗು ಹಾಂಗಿಪ್ಪ ನೆಗೆ ಚೆಂದ ಕಂಡವರ ಮಾತಾಡ್ಸಿ ಉಲ್ಲಾಸವೇ, ಕಂಡವರ ಮಾತಾಡ್ಸಿ ಉಲ್ಲಾಸವೇ. ಹೊಟ್ಟಿತ್ತು ಗರ್ನಾಲು ನಾಯಿಗಳ ಕೊರೆಪಾಟು ಹಟ್ಟಿಂದ ಕೇಳುತ್ತು ಉಂಬೆಯಾದೆನಿ, ಹಟ್ಟಿಂದ ಕೇಳುತ್ತು ಉಂಬೆಯಾದೆನಿ. ಅವಲಕ್ಕಿ ಸಜ್ಜಿಗೆಯ ಬಾಳೆಲೆಗೆ ಬಡಿಸಿದವು, ಅವಲಕ್ಕಿ ಸಜ್ಜಿಗೆಯ ಬಾಳೆಲೆಗೆ ಬಡಿಸಿದವು ಜೌವನಿಗ ಮಾಣ್ಯಂಗೋ ಉಪಚರಿಸಿಯೇ, ಜೌವನಿಗ ಮಾಣ್ಯಂಗ ಉಪಚರಿಸಿಯೇ. ಅವಲಕ್ಕಿ ಸಜ್ಜಿಗೆಯ ಬಾಳೆಲೆಗೆ ಬಡಿಸಿದವು ಜೌವನಿಗ ಮಾಣ್ಯಂಗೋ ಉಪಚರಿಸಿಯೇ, ಜೌವನಿಗ ಮಾಣ್ಯಂಗ ಉಪಚರಿಸಿಯೇ. ಸೀವಿನ ಮಾತುಗಳ ಹೇಳಿಂಡು ಅಲ್ಲೆಲ್ಲ, ಸೀವಿನ ಮಾತುಗಳ ಹೇಳಿಂಡು ಅಲ್ಲೆಲ್ಲ ಭಾವಂದ್ರೆ ಹೇಂಗಿದ್ದಿ ಮಾತಿಲ್ಲೆಯೇ, ಭಾವಂದ್ರೆ ಹೇಂಗಿದ್ದಿ ಮಾತಿಲ್ಲೆಯೇ. ಸೀವಿನ ಮಾತುಗಳ ಹೇಳಿಂಡು ಅಲ್ಲೆಲ್ಲ ಭಾವಂದ್ರೆ ಹೇಂಗಿದ್ದಿ ಮಾತಿಲ್ಲೆಯೇ, ಭಾವಂದ್ರೆ ಹೇಂಗಿದ್ದಿ ಮಾತಿಲ್ಲೆಯೇ. ಹೊಟ್ಟಿತ್ತು ಗರ್ನಾಲು ನಾಯಿಗಳ ಕೊರೆಪಾಟು ಹಟ್ಟಿಂದ ಕೇಳುತ್ತು ಉಂಬೆಯಾದೆನಿ, ಹಟ್ಟಿಂದ ಕೇಳುತ್ತು ಉಂಬೆಯಾದೆನಿ. ಮದುಮಾಯನಾಯತವ ಅರ್ತೋರು ಮಾಡುವುದು, ಮದುಮಾಯನಾಯತವ ಅರ್ತೋರು ಮಾಡುವುದು ಮದುಮಾಳಿನಾಯತವ ಹೆಮ್ಮಕ್ಕಳೇ, ಮದುಮಾಯನಾಯತವ ಅರ್ತೋರು ಮಾಡುವುದು ಮದುಮಾಳಿನಾಯತವ ಹೆಮ್ಮಕ್ಕಳೇ, ಮದುಮಾಳಿನಾಯತವ ಹೆಮ್ಮಕ್ಕಳೇ. ಮುದ್ದಾದ ಮಕ್ಕಳೇ ಕೂಗ್ಯೊಂಡು ವಾಲಗವ, ಮುದ್ದಾದ ಮಕ್ಕಳೇ ಕೂಗ್ಯೊಂಡು ವಾಲಗವ ಖುದ್ದಾಗಿ ಬಾರಿಸುಗು ಗೌಜಿಯ ಕಳೆ, ಖುದ್ದಾಗಿ ಬಾರಿಸುಗು ಗೌಜಿಯ ಕಳೆ. ಮುದ್ದಾದ ಮಕ್ಕಳೇ ಕೂಗ್ಯೊಂಡು ವಾಲಗವ ಖುದ್ದಾಗಿ ಬಾರಿಸುಗು ಗೌಜಿಯ ಕಳೆ, ಖುದ್ದಾಗಿ ಬಾರಿಸುಗು ಗೌಜಿಯ ಕಳೆ. ಹೊಟ್ಟಿತ್ತು ಗರ್ನಾಲು ನಾಯಿಗಳ ಕೊರೆಪಾಟು ಹಟ್ಟಿಂದ ಕೇಳುತ್ತು ಉಂಬೆಯಾದೆನಿ, ಹಟ್ಟಿಂದ ಕೇಳುತ್ತು ಉಂಬೆಯಾದೆನಿ. ಪೆಟ್ಟಿಗೆಯ ಹೊತ್ತೊಂಡು ಆಳು ಪಡೆ ಬಂದಾತು, ಪೆಟ್ಟಿಗೆಯ ಹೊತ್ತೊಂಡು ಆಳು ಪಡೆ ಬಂದಾತು. ಕಟ್ಟಿಪ್ಪ ತೋರಣಲಿ ಜೇನದ ಗನಿ, ಕಟ್ಟಿಪ್ಪ ತೋರಣಲಿ ಜೇನದ ಗನಿ. ಹೊಟ್ಟಿತ್ತು ಗರ್ನಾಲು ನಾಯಿಗಳ ಕೊರೆಪಾಟು, ಹೊಟ್ಟಿತ್ತು ಗರ್ನಾಲು ನಾಯಿಗಳ ಕೊರೆಪಾಟು. ಹಟ್ಟಿಂದ ಕೇಳುತ್ತು ಉಂಬೆಯ ದೆನಿ, ಹಟ್ಟಿಂದ ಕೇಳುತ್ತು ಉಂಬೆಯ ದೆನಿ, ಹಟ್ಟಿಂದ ಕೇಳುತ್ತು ಉಂಬೆಯ ದೆನಿ, ಹಟ್ಟಿಂದ ಕೇಳುತ್ತು ಉಂಬೆಯ ದೆನಿ.